ಈ ವರ್ಷದ ಮೊದಲ ಸೂರ್ಯಗ್ರಹಣವು ಏಪ್ರಿಲ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಭವಿಸಲಿದೆ. ಈ ಸೂರ್ಯಗ್ರಹಣವು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ ನೋಡಿ. ಯಾಕಂದ್ರೆ ಐವತ್ನಾಲ್ಕು ವರ್ಷಗಳ ನಂತರ ಇಂತಹ ದೀರ್ಘ ಸೂರ್ಯಗ್ರಹಣ ಸಂಭವಿಸಲಿದೆ. ಏಪ್ರಿಲ್ ಎಂಟರಂದು ಸಂಭವಿಸುವ ಈ ಸೂರ್ಯಗ್ರಹಣವು ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷಗಳಿರುತ್ತದೆ. ಈ ಗ್ರಹಣವು ತುಂಬಾ ವಿಭಿನ್ನವಾಗಿದೆ ಕೂಡ. ಯಾಕಂದ್ರೆ ಗ್ರಹಣ ಅವಧಿಯಲ್ಲಿ ಭೂಮಿಯ ಮೇಲೆ ಏಳು ನಿಮಿಷಗಳ ಕಾಲ ಸಂಪೂರ್ಣ ಕತ್ತಲೆ ಇರುತ್ತೆ. ಈ ಸೂರ್ಯಗ್ರಹಣದ ಬಗ್ಗೆ ಅಮೆರಿಕಾದಲ್ಲಿ ಸಾಕಷ್ಟು ಎಚ್ಚರಿಕೆ ವಹಿಸಲಾಗ್ತಿದೆ ನೋಡಿ. ಹೌದು, ಸೂರ್ಯಗ್ರಹಣದ ಸಂದರ್ಭದಲ್ಲಿ ಅಮೆರಿಕದ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಈ ಅವಧಿಯಲ್ಲಿ ಅಮೆರಿಕದ ಅನೇಕ ಕಚೇರಿಗಳು ಕೂಡ ಕ್ಲೋಸ್ ಆಗುತ್ತೆ. ಹಾಗಾದ್ರೆ ಈ ಸೂರ್ಯಗ್ರಹಣವು ಭಾರತದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು ನೀವು ಆಶ್ಚರ್ಯ ಪಡ್ತಿದ್ದೀರಲ್ವಾ? ಬನ್ನಿ, ಆ ಬಗ್ಗೆ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ವರ್ಷದ ಮೊದಲ ಸೂರ್ಯಗ್ರಹಣವು ಏಪ್ರಿಲ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಭವಿಸಲಿದೆ. ಮೆಕ್ಸಿಕೋ, ಕೆನಡಾ, ಐರ್ಲೆಂಡ್, ಇಂಗ್ಲೆಂಡ್ ಮತ್ತು ಅಮೆರಿಕಾದಂತಹ ದೇಶಗಳಲ್ಲಿ ಸಂಪೂರ್ಣ ಸೂರ್ಯಗ್ರಹಣ ಗೋಚರಿಸುತ್ತದೆ. ಈ ದೇಶಗಳಲ್ಲಿ ಈ ಸೂರ್ಯಗ್ರಹಣವು ಮಧ್ಯಾಹ್ನ ಎರಡು ಹದಿನೈದಕ್ಕೆ ಪ್ರಾರಂಭವಾಗುತ್ತೆ. ಇನ್ನು ಭಾರತೀಯ ಕಾಲಮಾನದ ಪ್ರಕಾರ ಏಪ್ರಿಲ್ ಎಂಟರಂದು ರಾತ್ರಿ ಒಂಬತ್ತು ಹನ್ನೆರಡಕ್ಕೆ ಗ್ರಹಣ ಆರಂಭವಾಗಲಿದೆ. ಅಂದರೆ ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ. ಇನ್ನು ನಮ್ಮ ಜ್ಯೋತಿಷಿಗಳ ಪ್ರಕಾರ ಏನು ಅಂತ ನೋಡೋದಾದ್ರೆ, ಗ್ರಹಣವು ಪ್ರಾರಂಭವಾದಾಗ ಆಗ ಭಾರತದಲ್ಲಿ ರಾತ್ರಿಯಾಗಿರುತ್ತೆ. ಆದ್ದರಿಂದ ಸೂರ್ಯಗ್ರಹಣವು ಇಲ್ಲಿ ಅಗೋಚರವಾಗಿರುತ್ತೆ. ಅಂದ್ರೆ ಈ ಸೂರ್ಯಗ್ರಹಣ ಭಾರತದಲ್ಲಿ ಮಾನ್ಯವಾಗಿರೋದಿಲ್ಲ. ಆದ್ದರಿಂದ ಸೂತಕ ಕಾಲವು ಕೂಡ ಇಲ್ಲಿ ಮಾನ್ಯವಾಗುವುದಿಲ್ಲ. ಜ್ಯೋತಿಷಿಗಳ ಪ್ರಕಾರ ಭಾರತದಲ್ಲಿರುವಂತಹ ಜನರು ಈ ಸೂರ್ಯಗ್ರಹಣದ ಬಗ್ಗೆ ಭಯ ಪಡುವಂತಹ ಅಗತ್ಯವಿಲ್ಲ ನೋಡಿ. ಯಾಕಂದ್ರೆ ಭಾರತವು ಈ ಗ್ರಹಣದಿಂದ ಸಂಪೂರ್ಣವಾಗಿ ಅಸ್ಪೃಶ್ಯವಾಗಿ ಉಳಿಯಲಿದೆ. ಇನ್ನು ನಾಸಾದಿಂದ ನೇರ ಪ್ರಸಾರ. ಹೌದು, ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಕೂಡ ವರ್ಷದ ಮೊದಲ ಸಂಪೂರ್ಣ ಸೂರ್ಯಗ್ರಹಣಕ್ಕೆ ವಿಶೇಷ ಸಿದ್ಧತೆ ನಡೆಸಿದೆ. ನಾಸಾ ಈ ಗ್ರಹಣವನ್ನ ನೇರ ಪ್ರಸಾರ ಮಾಡಲಿದ್ದು, ಭಾರತದಲ್ಲಿ ಕುಳಿತುಕೊಂಡೇ ಈ ಗ್ರಹಣದ ವೇಳೆ ನಡೆಯುವಂತಹ ಖಗೋಳ ಚಟುವಟಿಕೆಗಳ ಮೇಲೆ ನಿಗಾ ಇಡಬಹುದಾಗಿದೆ. ನಾಸಾದ ಲೈವ್ ಟೆಲಿಕಾಸ್ಟ್ ಅನ್ನ ಏಪ್ರಿಲ್ ಎಂಟರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಪ್ರಾರಂಭ ಮಾಡುತ್ತೆ ಮತ್ತು ಏಪ್ರಿಲ್ ಒಂಬತ್ತರಂದು ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಮುಂದುವರಿಯಲಿದೆ ನೋಡಿ. ಇದರೊಂದಿಗೆ ಈ ನೇರ ಪ್ರಸಾರದ ಸಮಯದಲ್ಲಿ ನೀವು ಈ ಗ್ರಹಣಕ್ಕೆ ಸಂಬಂಧಿಸಿದ ಖಗೋಳ ಘಟನೆಗಳ ಕುರಿತು ನೀವು ಸಾಕಷ್ಟು ಪ್ರಶ್ನೆಗಳನ್ನ ಕೂಡ ಕೇಳಬಹುದು, ಹಾಗೆ ಅದರ ಒಂದು ಲೈವ್ ಅಪ್ಡೇಟ್ಗಳನ್ನ ನೋಡಬಹುದು.